ನಮ್ಮ ಇವರು DK Shivakumar ಅವರು ಅಲ್ಲೋಗಿ ಹೇಳ್ತಾರೆ, ನಾನು ಪೂರ್ತಿ ನಿನ್ಗೆ ಬೆಂಬಲ ಇದ್ದೀನಿ ಅಂತ. ಯಾರಿಗೆ? ಇವ್ರಿಗೆ. ಬಳ್ಳಾರಿನ ನಾನು 5 ನಿಮಿಷದಲ್ಲಿ ಸುಟ್ಟಾಕ್ತೀನಿ ಅನ್ನೋರಿಗೆ ನಮ್ಮ DK Shivakumar ಅವರು ಹೋಗಿ ನಿನ್ಗೆ ಪೂರ್ತಿ ಬೆಂಬಲ ಅಂತಾರೆ. ಏನ್ ಸರ್ಕಾರ ಅಂತಾರೆ ಇದನ್ನ? ಸರ್ಕಾರದ ನಡೆನ? ಮಂತ್ರಿಗಳಾಗಿ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆಯವ್ರು ಮಾತಾಡ್ಬೋದು, ಮಾತಾಡ್ತಾರೆ, ಬೇರೆ ಬೇರೆ ಆದಿ ಬೀದಿಗಳಲ್ಲಿ ಮಾತಾಡಿದ್ದಾರೆ. ಆದರೆ ಒಬ್ಬ ಜವಾಬ್ದಾರಿ ಸಂವಿಧಾನದತ್ತವಾಗಿ ಒಂದು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿ ನಾನು ಈ ಸಂವಿಧಾನವನ್ನ ರಕ್ಷಣೆ ಮಾಡ್ತೀನಿ ಅಂತ ಗವರ್ನರ್ ಮುಂದೆ ನಾವು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ನಾವು ಮಾಡಿಲ್ಲ. ನಾವು ಬೇಡ ಅಂದ್ರೂ ನೀವು ಬಿಡಲ್ಲ. ಪ್ರತಿ ಅಧಿವೇಶನದಲ್ಲೂ ನೀವು ನಮ್ಗೆ ಕೊಟ್ಟು ಓದಿಸಿ ಓದಿಸಿ ಸಂವಿಧಾನ ಸಂವಿಧಾನ ಸಂವಿಧಾನ, ಗೌರವ ಗೌರವ. ಇದೇನಾ ಗೌರವ? ಒಬ್ಬ ಮಂತ್ರಿ ಹೋಗಿ ನಾನು ಬೆಂಬಲ ಮಾಡ್ತೀನಿ ಅಂತ, ಯಾರು ಬಳ್ಳಾರಿನ ಸುಟ್ಟಾಕ್ತೀನಿ ಅಂದರು ಅವ್ರು ಬೆಂಬಲ ಮಾಡ್ತೀನಿ ಅಂತಾರೆ. ಗುಂಡ ಈಗ ಗುಂಡು ಆರಿಸ್ದವ್ರ ಮನೆಗೆ ಹೋಗ್ಬೇಕು, ಗುಂಡು ಬಿದ್ದವ್ರ ಮನೆಗೆ ಹೋಗ್ಬೇಕು. ಪರಮೇಶ್ವರ್ ಅವರೇ, ಗುಂಡು ಏಟ್ ತಿಂದು ಯಾರು ಗುಂಡನ್ನ ದಾಳಿ ಮಾಡಿದ್ರು ಮನೆ, ಅವ್ರ ಮನೆಗೆ ಯಾರು ಹೋಗ್ಲಿಲ್ಲ, ಅವ್ರ ಮನೆಗೆ ಹೋಗ್ತಾರೆ ವರದಿ ತಗೊಳಕ್ಕೆ. ಅಂದ್ರೆ ಇಲ್ಲಿ ಅಲ್ಲಿನ DYSP ಇದಾರಲ್ಲ, ಪಕ್ಕಾ ಫ್ರಾಡ್ ತರ ಮಾಡಿದ ನಾವು. ಹೌದು, ಯಾವತ್ತು ಮೆರವಣಿಗೆ ಬಂತು 5 ನಿಮಿಷದ ಕೆಲಸ ಅದನ್ನ ತಡಿಯಕ್ಕೆ, 5 ನಿಮಿಷದ ಕೆಲಸ. ನಾನು ಹೋಗಿದ್ದೆ ಅಲ್ಲಿ. ಅಲ್ಲಿ ಸ್ಟ್ಯಾಚ್ಯೂ ಇರೋದಕ್ಕೂ ಜನಾರ್ದನ್ ರೆಡ್ಡಿ ಮನೆ ಇರೋದಕ್ಕೂ 1 ಕಿಲೋಮೀಟರ್ ಆಗ್ತತೆ. 1 ಕಿಲೋಮೀಟರ್, 1 ಕಿಲೋಮೀಟರ್ ಆಗ್ತತೆ. ಅವಶ್ಯಕತೆನೇ ಇಲ್ಲ. ಬ್ಯಾನರ್ ಎಲ್ಲಿ ಕಟ್ಬೇಕು ಅಲ್ಲಿ ಕಟ್ಬೋದು, ಇಲ್ಲ ಸುತ್ತಮುತ್ತನೂ ಕಟ್ಬೋದಾಯ್ತು. ಇಲ್ಲೇ ಬಂದು ಕಟ್ಬೇಕು ಅವ್ರ ಮನೆ ಬಾಗಿಲಿಗೆ ಅಂತ ಏನು ಇರಲಿಲ್ಲ. ಈ ತರ ಬ್ಯಾನರ್ ಕಟ್ಟಿದಲ್ದಿರ ನನ್ನ ಪೊಲೀಸ್ ಇದೆ ರಿಪೋರ್ಟಲ್ಲೇ ಇದೆ ನನ್ನ ಹತ್ರ ಪೊಲೀಸ್ ರಿಪೋರ್ಟು. ಯಾರು ಇವರು MLA Bharat Reddy ಅವರು ಪೊಲೀಸ್ ರಿಪೋರ್ಟಲ್ಲಿ ಪೊಲೀಸ್ ಮಹಾಜರ್ ಮಾಡಿದ್ದಾರೆ. 1,000 ಅವ್ರು ಹಾಕಿರೋದು, 1,000 ಜನಗಳನ್ನ ಕರ್ಕೊಂಬಂದು ಜನಾರ್ದನ್ ರೆಡ್ಡಿ ಮನೆ ಮೇಲೆ ಅಟ್ಯಾಕ್ ಮಾಡಿದ್ರು ಅಂತ ಪೊಲೀಸ್ ರಿಪೋರ್ಟ್ ಅಲ್ಲಿ ಇದೆ. ಪೊಲೀಸ್ ರಿಪೋರ್ಟ್ ಅಲ್ಲಿ ಕೊಟ್ಟಿದ್ದಾರೆ. ನಾನು ನೋಡಿದೆ, ಪೊಲೀಸರ ಮಹಾಜರು ಅಂತಾನೆ ಬರ್ದಿದ್ದಾರೆ ಅದ್ರಲ್ಲಿ, ಪೊಲೀಸ್ ಮಹಾಜರು ಅಂತ ಬರ್ದಿದ್ದಾರೆ. ಅವ್ರ ಮೇಲೆ ಏನ್ ಕ್ರಮ ತೆಗೆದುಕೊಂಡ್ರಿ? ಏನೂ ಇಲ್ಲ. ನೀವು ಯಾರು ಗುಂಡಾರಿಸಿದ್ರೋ ಅವ್ರ ಮೇಲೆ ಇಮಿಡಿಯೇಟ್ FIR ಆಗ್ಲಿಲ್ಲ. ನೀವು ನೋಟ್ ಮಾಡಿ ಸುನೀಲ್, ಯಾರು ಗುಂಡು ಆರಿಸಿದ್ರೋ ಅವ್ರ ಮೇಲೆ ಇಮಿಡಿಯೇಟ್ FIR ಆಗ್ಲಿಲ್ಲ. ಜನಾರ್ದನ್ ರೆಡ್ಡಿ ಮೇಲೆ ಇಮಿಡಿಯೇಟ್ FIR, immediate 1 hour ಅಲ್ಲಿ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಮೇಲೆ ಕೊಲೆ ಆಪಾದನೆ. ನಾವು ಕೇಳಿದ್ರಿ ಗುಂಡಾರಿದ್ದೆಲ್ಲಿಂದ ಗುಂಡಾರಿದ್ದೆಲ್ಲಿಂದ ಅಂತ, ಒಬ್ರು ಹೇಳಲೇ ಇಲ್ಲ. ಆ ಪೊಲೀಸ್ಗೆ ನಾನು ಫೋನ್ ಮಾಡಿದೆ SP ಗೆ.